ವೇದಿಕೆ ದಿನ ಪೊರ್ಲಗಂಟದ ಗೌರವಾನ್ವಿತ ಮಹಿಳೆಯರೇ, ಸೇರ್ದಿನ ಮಾತ ಕಲಾಭಿಮಾನಿಲಿಗೆ ಎನ್ನ ಒಡಲ್ದಿಂಜಿನ ಸೊಲ್ಮೇಲು. ಈ ವೇದಿಕೆ ತೂನಗ ದಾದ ಪಾತಿರಡೊಂದೇ ಅರ್ಥ ಪೂಜಿ ಬಾರಿ ಪೊರ್ಲದ ವೇದಿಕೆ. ರಿಯಲಿ ಇಂಚಿತ್ತಿನ ವೇದಿಕೆ ಬಾರಿ ಅಪರೂಪ ತಿಕ್ಕುನ್. ಯಾನೆನ್ನ ಲೈಫ್ ಫಸ್ಟ್ ತೂತಿನ ವೇದಿಕೆ ಒಂದು. ಈತ ಪೊರ್ಲು ಒಂಜಿ ಪೊಂಜೋನಗಲಿಗೆ ಒಂಜಿ ರೆಸ್ಪೆಕ್ಟ್ ಕೊರ್ದು ಕುಲ್ಲ ದಿನ ನಮ್ಮ ಮೆಗ್ಗೆ ಬಲ ಎಡ್ಲಿಗೆ ಮಲ್ಲ ಸೆಲ್ಯೂಟ್ ನಿಜವಾದ. ಭಾಸ್ಕರಣ ಭಾಸ್ಕರಣ ಎನ್ನ ಫೋಟೋ ತೆಪ್ಪೊಡ್ಚಿ ವೇದಿಕೆ ಒಂಜಿ ಫೋಟೋ ತೆತ್ತದು ಸೋಷಿಯಲ್ ಮೀಡಿಯಾ ಬಾಡ್ಲೆ ದಯಪಂಡ ಮಸ್ತ್ ಪಾಪಿಲು ಮತ್ತ ಉಲ್ಲೇರು ಅಕ್ಲೆ ಮಾತ ಅರ್ಥ ಅವಡು ಪೊಣ್ಣುಲಿಗೆ ಗೌರವ ಕೊರ್ಪಿನಿ ಎಂಚ ಬಂದ ಅರ್ಥ ಅವಡು. ಯಾನಿತೆ ತಿರ್ ಯಾನ್ ಅದನ ರಡ್ಡು ಪಾತಿರೋಡಂದು ಏನೊಂದು ಬತ್ತೆ ಮೂಲು ಕುಲ್ಲಿನ ಕುಲ್ ಮಾತ ಬಂಡೇರಿ ಎಂಕ್ ಸೌಜನ್ಯನ ವಿಷಯ ಪಾತಿರ್ಲೆಕ್ಕ ಸೌಜನ್ಯನ ವಿಷಯ ಮಾತಿರಗ್ಲ ಗೊತ್ತುಂಡು ಯಾನ್ ಪನೋಡಂದಿಜ್ಜಿ ಆಂಡಲಂಜಿ ರಡ್ಡು ಪಾತಿರ. ಎಂಕೊಂಜಿ ಯೂಟ್ಯೂಬ್ ಅಟಿಲ್ದ ಪುರ ರೆಸಿಪಿ ತೂಪಿನ ಶಾಕ್ ಉಂಡು. ಅಂಚ ಮಸ್ತ್ ಜನ ಕುಪ್ಪು ಅಂಚ ತೂವನ್ ತೂವನ್ ಪೋನಾಗ ಒಂಜಿ ರಡ್ಡು ಮೂಜಿ ತಿಂಗಳು ದುಂಬು mahesh shetty thimarodi ಯಾರನ್ನ ಸ್ಪೀಚ್ ಕೇಂಡೆ ಎಂಕ ಅರಿ ಏರನ್ನು ಗೊತ್ತಿತ್ತು ಜಿ. ಆ ಸ್ಪೀಚ್ ಭಾರಿ ಇಷ್ಟ ಅಣ್ಣ ಎಂಕ್. ಆಯ್ತಾ ಬೊಕ್ಕ ಏನ್ ಸ್ಪೀಚ್ ತೂವನ್ ತೂವನ್ ಪೋಯೆ ಬೊಕ್ಕ ಆರ್ನ ಒಟ್ಟುಗಾರಿಗೆ ಸಾಥ್ ಕೊಡ್ತೀನ ತಮ್ಮಣ್ಣ ಪ್ರಸನ್ನ ರವಿ girish mattannavar ಅವ್ರ ಮಗಳನ್ನ ಪೂರ ಸ್ಪೀಚ್ ಕೇಂಡೆ. ಆಯ್ತು ಎಂಕ್ girish mattannavar ಗೊತ್ತಿತ್ತಂడి ಏರಂದು ಭಾರಿ ಇಷ್ಟ ಅಂಡು. ಅಕುಲು ಹೋರಾಟ ಮಲ್ತೊಂದುಲ್ಲೇರು ವಿಷಯದಾದ ಬಂಡ ಸೌಜನ್ಯ ಪನ್ಪಿನಂಜಿ ಪೊಣ್ಣನ 15 ವರ್ಷ ದುಂಬು ರೇಪ್ ಆ್ಯಂಡ್ ಮರ್ಡರ್ ಆದಿಪ್ಪುಂಡು ಮಾತಿರಲ ಗೊತ್ತು ನಿಗಲಿ ಭೀಕರ ರೂಪಡೊಂಜಿ ಮರ್ಡರ್ ಮಲ್ತದ ದಕ್ವೇರು. ಆ ಬಾಲೆ ಶಾಲೆ ಪೋನಾಗ ಅಗುಲು ಗೌಡ ಸಮುದಾಯದಗುಲು ಹೊಸ ಅಕ್ಕಿ ಊಟ ಪನ್ಪೇರು ಕನ್ನಡ ಮೋಸ್ಟ್ಲಿ ಕೊರಲ್ ಕಟ್ಟುನಾದಿಪ್ಪು. ಅಲ್ಲಿ ಉಪವಾಸಡ್ ಪೋಪೊಲ್ಗೆ ಅಮ್ಮ ಯಾನ್ ಬತ್ತದ ಒಟ್ಟು ಉನ್ಕನಮ್ಮ ಯಾನ್ ಉಪವಾಸಡೆ ಪೋಂದುಲ್ಲೆ ಪನ್ಪುಲ್. ಅಪ್ಪೆ ಉಲಡ ಅಟಿಲ್ ಮಲ್ಪುನಲು ಬಾಲೆದ ಮೋನೆ ತುವಂದೆ ಆವು ಮಗ ಬೇಗ ಬಲ ಪನ್ಪುಲ್. ಪೋಯಿನ ಬಾಲೆ ಪಿರಬರ್ಪುಜೋಲ್ ಪಾಪಿಲು ಒಯ್ತೊಂದು ಪೋದು ಅತ್ಯಾಚಾರ ಮಲ್ತದು ವಿಕೃತ ರೂಪದ ಅತ್ಯಾಚಾರ ಮಲ್ತದು ಕೆಕ್ಕಿಲಿಡಿತಿನ ಐಡಿಡ್ ಕೆರ್ತದಕ್ವೇರಲ್ಲೇನು 11 ವರ್ಷ ಅಣ್ಮರಣಿ 9 ತಾರೀಕು ನಾನೆಲ್ಲ ನ್ಯಾಯ ತಿಕ್ಕದುಜಿ. ಅವು ಎಂಕುಲು ಪೂರ ಪೇಪರ್ ಓದ್ದಾದಾಗ ಓದ್ದ ಬುಡ್ದು ಬುಡ್ದ ಆಂಡ ಆ ವ್ಯಕ್ತಿ mahesh shetty thimarodi ಪನ್ಪಿನಾರು 11 ವರ್ಷದ ಹೋರಾಟ ಮಲ್ತೊಂದುಲ್ಲೇರು ನಾನೆಲ್ಲ ನ್ಯಾಯ ತಿಕ್ಕದುಜಿ. ಒಂದೇ ಕಣಂಜಾರ ಪನ್ಪಿನ ಊರ್ದ ಬರಿತ ಊರು ಬೈಲೂರು, ಬೈಲೂರು ಬರಿಟತ ಬೈಲೂರ್ದ ಸುಧಾಕರ್ ಮಾಸ್ಟರ್ ನಮಗೆ ಸಂತೋಷ್ ರಾವ್ನು ತಿರ್ಗರೆ ಬೈದಿನಾಯನು ಪಸದು ಉಲಾಯ್ ಪಾಡುವೇರು ಶಿಕ್ಷೆ ಕೊರ್ಪೇರು. ಮರಣಿ 2-3 ತಿಂಗಳು ತುಂಬ ಆಯ ನಿರಪರಾಧಿ ಬಂದು ಪಿದೈ ಬೈದಿ. ಸಂತೋಷ್ ರಾವ್ ನಿರಪರಾಧಿ ಆಂಡ ಅಪರಾಧಿ ಏರ್ಪ ಅಂದ ಕ್ವಶನ್. ಮಹೇಶ್ ಅಣ್ಣನಕುಲು ಇತೇಕೆ ಏನೊಂದುಲ್ಲೇರು ಎಂಕಲಿಗೆ ಅಪರಾಧಿ ಬೋಡು.
ಆಡ ಅಧಿಕಾರಿಲು, ಡಾಕ್ಟರ್ ನಗುಲು, ಮಲಮಲ್ಲ ವ್ಯಕ್ತಿಲು ಪೂರ ಸಾಕ್ಷಿ ಒಂಜೇ ಒಂಜಿ ಪೇಪರ್ದ ಅಂತಿಲಕ ಸತ್ಯನಾಶ ಮಂತ್ ಪಾಡ್ದೇರ್ಗೆ. ಆ ಪೊಣ್ಣಗೆ ನ್ಯಾಯ ತಿಕ್ಕೊಂದಿಜ್ಜಿ. ಆಯ್ತು ವಿಷಯ ಕೂಡ ಅವ್ಳು ರಡ್ಡು ಪಾರ್ಟಿ ಆತನು, ಒಂಜಿ ಕ್ಷೇತ್ರದ, ಒಂಜಿ ರಿಯಲ್ ಹೋರಾಟಗಾರನ. ಆರಿಗೆ ಟ್ರೋಲ್ ಮಲ್ಪೇರು ಮಹೇಶಣ್ಣಗ, ಮಹೇಶಣ್ಣ ಕಲ್ವೆ, ಸುಳ್ಳು ಪನ್ಪಿನಿ, ರೌಡಿ ದಾದಾದ ಪನ್ಪೇರು. ಯಾನ್ ಕೇನ್ನು ಆರು ರೌಡಿ ಅವಡು, ಸುಳ್ಳು ಪನ್ಪಿನ ಅವಡು, ಎದುರು ಪಾಡೊಂದಿನ ವ್ಯಕ್ತಿ ಮಲ್ಲ ಅಧಿಕಾರಿ, ಮಲ್ಲ ಧರ್ಮಾಧಿಕಾರಿ, ಇಡೀ ವರ್ಲ್ಡ್ ಅರಿಗೆ ಸಲ್ಯೂಟ್ ಮಲ್ಪಣ ಮಲ್ಲ ಮಲ್ಲ ಗಣ್ಯರು ಬತ್ತದ, ಆರ್ನ ಕಾರ್ ಬತ್ವೇರು, ನಮ್ಮಲ ಕಾರ್ ಬತ್ತದ. ನಮ್ಮ ಪೂರ ಎಲ್ಲಿ ಪನ ಎಂಗಲ ಅಪ್ಪೆಮ್ಮೆ ಪನ್ನೊಂದಿತ್ತೀರ. ಆ ಕ್ಷೇತ್ರದ ಪುದರ್ ಪಂಡ್ರೆ ಬಲ್ಲಿ ಮಗ ಪಾಪ ತಗೊಂಡು ಆತ ಪೊಡಿಗೆಟ್ಟದಿತ್ತೀರು. ಅಂಚಿತ್ತಿನ ಕ್ಷೇತ್ರಗಾರು ಬಾಯಿ ಬತ್ತಿಲಕ ಅಲ್ತ ಅಧಿಕಾರಿಲೇ ನೇರ್ಪೇರು, ಅಲ್ತ ಜನಕುಲೇ ನೇರ್ಪೇರು. ಆ ಕ್ಷೇತ್ರ ವಿಷಯ ದಾಲ ಪಾತಿರು ನಿಜ್ಜೇರು. ಅಲ್ಪ ಏರ್ ತಪ್ಪು ಮಲ್ತೊಂದುಲ್ಲೇರು ಅಗಲೆ ಪನ್ಪೇರು. ಅರೆಗ್ ಕೋರ್ಟ್ ಹಿಡ್ದು ನೋಟಿಸ್ ಬರ್ಪುಂಡು, ಏರ್ ಪಾತೆರೆ ಬಲ್ಲಿ. ಯಾನದಾಗ ಏನು ನೆಕ್ಸ್ಟ್ ಭಾಷಣ ಆರ್ ಪಾತೆರೆ ಏರ್ ಕೋರ್ಟ್ ನೋಟಿಸ್ ಬೈದುಂಡು. ಆಂಡಾರ್ ಜಾಸ್ತಿ ನೇರ್ಪೇರು. ನೇರ್ಪಣಿ ಪಂಡ ನಮ್ಮ ಮಾನಸಿ ಸುಧೀರ್ ಕಾಂತಾರ ಪಿಕ್ಚರ್ ನೇರ್ತಾರೆ ಪೊರ್ಲ ಗಂಟದ ಆ ನೇರ್ಪಣಿ, ಅವೇ ನೇರ್ಪಣಿ ನೇರ್ಪೇರು. ಬೊಕ್ಕ ಎಂಕುಲು ಮಾತಿರ್ಲ ಕೈ ಮುಗ್ಗಿದೊಂಜಿ ನಟ್ಟಗ ಪಾಪ ಸೌಜನ್ಯ ಮನ್ಪಿನ ಬಾಲೆಗೊಂಜಿ ನ್ಯಾಯ ತಿಕ್ಕಡು, ನಮಲ ಪೊಣ್ಣಿತ್ತಿನಗುಲು ಯಾನ್ ದಿನಾಲ ದೇವರಿ ಕೈ ಮುಗ್ಗಿನ ಗಾಲಿಗೊಂಜಿ ನ್ಯಾಯ ತಿಕ್ಕಡು ಬಂದ ನಟ್ಟುವೆ ನಿಗುಲ್ಲ ನಟ್ಲೆ. ಇತ್ತೆ ಕೆಲವರಿಗೆ ಪೊಣ್ಣುಲು ಪಂಡ ಟಿಶ್ಯೂ ಪೇಪರ್ ಲಕ ಅದನ್ನ ಯೂಸ್ ಅಂತ್ರು. ಮರಣಿ ಒಂಜಿ ಉಜ್ಜಯಿನಿ ದೇವಸ್ಥಾನ ಪೂರ ಬಾರಿ ಫೇಮಸ್. ಅಲ್ಪ ಒಂಜಿ 12 ವರ್ಷದ ಬಾಲೆನ ರೇಪ್ ಮಲ್ತದ ದಕ್ಕದ ಪೋಪೇರು ಒಂಜಿ ಆಶ್ರಮದ ಎದುರುಡು. ಆ ಬಾಲೆ ಬೇಹುಷಾಪುಂಡು. ಹೋಶ್ ಮತ್ತು ತೂನಗಾಲಿಗೆ ಅಲ್ಲಿ ಓಲುಲ್ಲೊಂದು ಗೊತ್ತುಜಿ, ನಡತೊಂದೇ ಪೋಪುಂಡು ಬಾಲೆ. ಅರೆನಗ್ನ ಡ್ರೆಸ್ ಇಡಿಪುಂಡು, ಫುಲ್ ಬ್ಲೀಡಿಂಗ್ ಅವಂದು ಉಪ್ಪುಂಡು. ಅಲ್ಲಿ ಪೋನಾಗ ಏತ್ ಇಲ್ಲ ತಿಕ್ಕೊಂಡು ಪೂರ ಬಾಕಿಲ್ ಬೊಟ್ಟೊಂದು ಪೋಪೋಲು, ಏರ್ಲ ಬಾಕಿಲ್ ದೆಪ್ಪುಜೇರು, ಪೋಡಿವೇರು ಅಲ್ಲಿ ತೂದು. ಓರಿ ನೆರ್ದು ಗಿಡಪೇಗೆ ಪೋಪನ ಇಜ್ಜ. ಪೋದು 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 ದುಂಪು ಪೋನಾಗ ಒಂಜಿ ಆಶ್ರಮದ ಅರ್ಚಕೆರ್ಪಿದೆ ಬರ್ಪೇರಿಗೆ. ಆರ್ ಬತ್ತದ ಅಲ್ಲಿ ಒಂಜಿ ಶಾಲ್ ಕೊರ್ದು ಅಲ್ಲಿನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಲ್ಪೇರು. ಬೊಕ್ಕ ಪೊಲೀಸ್ ಕಂಪ್ಲೇಂಟ್ ಕೊರ್ಪೇರಿಗೆ. ಪೊಲೀಸ್ ಅಧಿಕಾರಿ ಬರ್ಪೇರು, ಡಾಕ್ಟರ್ ಬನ್ಪೇರು, ನಿನ್ನ ಆ ಬಾಲ್ಯದ ಮೇಟ್ ಬ್ಲಡ್ ಇಜ್ಜಿ, ಬ್ಲೀಡಿಂಗ್ ಆತುಂಡು. ಆರ್ ಬ್ಲಡ್ ಕೊರ್ಪೇರು. ಐಕೆ ಪನ್ಪಿನಿ ಬಂದುಲ್ಲೆ ಓಲು ರಾಕ್ಷಸನಗುಲು ಉರ್ಪೇರು ಅಲ್ಪ ಏರಾಂಡ ರಾಕ್ಷಸನ ರಕ್ಷಣೆ ಮಲ್ಪರೆ ಏರನಾಂಡ ದೇವರ ಕಡಬುಡ್ಪೇರು ಪಂಡ್ರೆ ಆ ಪೊಲೀಸ್ ಅಧಿಕಾರಿಲ ಆ ಅರ್ಚಕೇರ್ಲ ಕಾರಣ ಬನ್ನುಲಿ. ಅಂಚನೆ ನಿರ್ಭಯನ ಹತ್ಯೆ ಅಂಡ್ ಐಕ್ಲ ಅಮ್ಮ ಅಲ್ನ ಭಾರಿ ಹೋರಾಟ ಮಲ್ತದ ನ್ಯಾಯ ತಿಕ್ಕಂಡು ಆಗಲಿ ಗಲ್ಲು ಶಿಕ್ಷೆ ಅಂಡ್. ಒಂದು ಮಾತ ನಿರ್ಭಯ ಹತ್ಯೆ ಆಯ್ನಲ್ಲ ಒಂಜಿ ಬಸ್ ರೌಂಡ್ ರೌಂಡ್ ಸರ್ಕಲ್ ತಿರ್ಗೊಂದಿಪ್ಪುಂಡಿಗೆ CCTV ತೂಪೇರಕುಲು. CCTV ತೂದು ಆ ಬಸ್ ದಾದನ ವಿಶೇಷವನ್ನು ತೂನಾಗ ಗ್ಯಾಂಗ್ ರೇಪ್ ಬಸ್ ಆದಿಪ್ಪುಂಡು. ಈ ಬಾಲೆಲ್ಲ 2 ಕಿಲೋಮೀಟರ್ ನಡ್ತೊಂದು ಪೋತುಂಡು. ಅವೇ ನಾಡೊಂದು ಬತ್ತದ ತೂನಾಗ ರಿಕ್ಷಾದ ಬಾಯಿ ಕೈದಿದ್ದು ಒಯ್ತೊಂದು ಪೋಪಿನ ತೂಪೇರು. ಅವಲ CCTವಿಡೇ ತೂಪಿನಿ. ಒಂದು ಮಾತ CCTV ತೂನಾಗ ಶ್ರೀ ಕ್ಷೇತ್ರಡ್ CCTV ಇತ್ತಜಿ ಪನ್ಪೇರು. ಬಾರಿ ಬೇಜಾರಾಪುಟ್ಟು ಕೇರ್ನಾಗ. ಏನು ಅಲ್ಲಿ ಕೊಂಚ ನ್ಯಾಯ ತಿಕ್ಕಡ್ ಬಂದ ನಮ್ಮ ಮಾತಿರ್ಲ ನಟ್ಟಗ.